ನಿಮ್ಮ ಶರಣು ಶರಣಾರ್ಥಿಗಳು.
ಕಾಗಿಡ ಅಲ್ಲಿ ಎಲ್ಲಾರ.
ಶರಣ ತಾಯೇ.
ತಗೋ ಹಿಡ್ಕೊ. ಹಂಗ.
ಬಸವಣ್ಣನವರೇ, ಅಕ್ಕ ಮಹಾದೇವಿಯವರು ಬರುತ್ತಿದ್ದಾರೆ.
ಮಾಚಿ ದೇವರೇ, ಅಕ್ಕ ಮಹಾದೇವಿಯವರನ್ನು ಮರ್ಯಾದೆಯಿಂದ ಕರೆದುಕೊಂಡು ಬನ್ನಿ.
ಎಲ್ಲ ಶರಣರಿಗೂ ಅಕ್ಕ ಮಹಾದೇವಿಯ ಶರಣು ಶರಣಾರ್ಥಿಗಳು. ಕಾಯಕ ಯೋಗಿ ಬಸವಣ್ಣನವರಿಗೂ ಶರಣು ಶರಣಾರ್ಥಿಗಳು. ಮಹಾಮಹಿಮ ಶಿವಯೋಗಿ ಅಲ್ಲಮ ಪ್ರಭುಗಳಿಗೂ ಶರಣು ಶರಣಾರ್ಥಿಗಳು.
ನಿಲ್ಲು. ಉದ ಮುದದ ಯೌವನವನೊಳಗೊಂಡ ಸತಿ, ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದಡೆ ಮುನಿಯುವರು ನಮ್ಮ ಶರಣರು. ನಿನ್ನ ಪತಿಯ ಕುರುಹ ಹೇಳಿದೊಡೆ ಬಂದು ಕೂಡು, ಅಲ್ಲದೊಡೆ ತೊಲಗುತ್ತಾಯೇ. ನಮ್ಮ ಶರಣರ ಸಂಘ ಸುಖದಲ್ಲಿ ಸನ್ನಿಹಿತವ ಮಾಡ ಬಯಸಿದೊಡೆ ನಿನ್ನ ಪತಿಯ ಹೆಸರು ಮತ್ತು ನಿನ್ನ ಮದುವೆಯ ಕಥೆಯ ಹೇಳ ಎಲ ಅವ್ವೆ.
ಉದ ಮುದದ ಯೌವನವು ದೇಹ ಧರ್ಮ ಪ್ರಭುವೇ. ಶರಣರ ಒಡ್ಡೋಲಗದಲ್ಲಿ ಶರಣರ ಕಂಡು ಪಾವನವಾಗಲು ಬಂದಿರುವೆ. ನನ್ನ ಪತಿಯ ಕುರುಹು ಕೇಳಿದಿರಿ, ಇಗೋ ಕೇಳಿ. ಹರನೇ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದೆ ನೋಡ. ಕಾರಣ ಗುರು ನನ್ನನ್ನು ಚನ್ನ ಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ನನ್ನ ಮದುವೆ ಹೇಗಾಯಿತೆಂದರೆ, ಪಚ್ಚೆಯ ನೆಲಗಟ್ಟು, ಕನಕದ ತೋರಣ, ವಜ್ರದ ಕಂಬ, ಹವಳದ ಚಪ್ಪರವನಿಕ್ಕಿ, ಮುತ್ತು ಮಾಣಿಕ್ಯದ ಮೇಲುಕಟ್ಟ ಕಟ್ಟಿ, ಕಂಕಣ ಕೈಧಾರೆ ಶಿರಾವಸ್ತ್ರಗಳ ನಿಕ್ಕಿ ಚನ್ನ ಮಲ್ಲಿಕಾರ್ಜುನನೆಂಬ ಗಂಡಂಗೆ ಮದುವೆಯ ಮಾಡಿದರು. ಎನ್ನ ಮದುವೆಯ ಮಾಡಿದರು ಪ್ರಭುವೇ.
ಈ ಮಾತಿನ ಚಮತ್ಕಾರವನ್ನು ನಮ್ಮ ಶರಣರು ಮೆಚ್ಚಲಾರರು. ಮಹಾದೇವಿ, ನಿನ್ನ ಚರಿತ್ರೆಯ ಲೋಕ ತಿಳಿಯದೆಂದು ಭಾವಿಸಬೇಡ. ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಸಿ ಅರಮನೆಯನ್ನು ಬಿಟ್ಟು ನಿರ್ವಾಣ ಶರೀರಿಯಾಗಿ ಹೊರಟು ಬಂದಿರುವೆ ಎಂಬ ಮಾತು ನಿಜವೇ? ಪತಿಯ ಮೇಲೆ ತಪ್ಪನ್ನು ಹೊರಸಿ ಬರುವ ಸತಿ ಧರ್ಮವನ್ನು ನಮ್ಮ ಶರಣರು ಮೆಚ್ಚಲಾರರು.
ನನ್ನ ಮದುವೆಯ ಕಥೆಯನ್ನು ಪ್ರಪಂಚ ಹೇಗಾದರೂ ತಿಳಿದುಕೊಂಡಿರಲಿ. ನಾನು ಮೊದಲಿನಿಂದಲೂ ಚನ್ನ ಮಲ್ಲಿಕಾರ್ಜುನನಿಗೆ ಮೀಸಲಾದ ಹೆಣ್ಣು. ಸಾವ ಕೆಡುವ ಗಂಡಂದಿರನೆಂದು ಬಯಸಿದವಳಲ್ಲ. ಸೀಮೆ ಇಲ್ಲದ ನಿಸ್ಸೀಮ ಚೆಲುವನಿಗೆ ಮಾತ್ರ ಒಲಿದವಳು. ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗವೊಂದು ದೈವ ಕೃಪೆಯಂತೆ ಬಂದಿತ್ತಷ್ಟೇ. ಸ್ತ್ರೀಯ ಸೌಂದರ್ಯದ ವ್ಯರ್ಥ ವ್ಯಾಮೋಹವನ್ನು ಬಿಡಿಸಲು ದಿಗಂಬರಳಾಗಿ ಅರಮನೆಯನ್ನು ಬಿಟ್ಟು ಬಂದೆ. ದೇಹದ ಮೋಹ ನನಗಿಲ್ಲವಯ್ಯ ಪ್ರಭುವೇ.
ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ. ನಿನ್ನ ಸೌಂದರ್ಯದ ಮೋಹ ನಿನಗಿನ್ನೂ ಉಳಿದಿದೆಯಲ್ಲವೇ?
ಇಲ್ಲ, ಆ ಭಾವ ನನಗೆ ಎಳ್ಳಷ್ಟೂ ಉಳಿದಿಲ್ಲ. ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದ ಅಂಗವೂ ಹೇಗಿದ್ದರೇನಯ್ಯ ಪ್ರಭುವೇ?
ದೇವನಲಿಯದೆ ನೀನು ಒಲಿಸಿದೆ ನಂಬುದು ಅದಾವುದಕ್ಕೆ ಕಣೆ? ಭಾವಶುದ್ಧವಾದಲ್ಲಿ ಸೀರೆಯ ಹಂಗನ್ನು ತೊರೆದು ಕೂದಲು ಮರೆ ಮಾಡಲೇಕೆ? ಅದು ಅಂತರಂಗದ ನಾಚಿಕೆ ಬಾಹ್ಯದಲ್ಲಿ ತೋರಿತ್ತು. ಅದು ನಮ್ಮ ಗುಹೇಶ್ವರ ಲಿಂಗಕ್ಕೆ ಒಲವಲ್ಲ ತಾಯೇ.
ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ನಾನು ಪಡೆದಿದ್ದೇನೆಂದು ನೀವು ಹೇಳುವ ಮಾತು ನಿಜ. ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ. ಅಂದರೆ ಜನರ ಹಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ. ಫಲ ಒಳಗೆ ಪಕ್ವವಾಗದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಚನ್ನ ಮಲ್ಲಿಕಾರ್ಜುನ ದೇವರ ಬೆರೆಸಿ ಮತಿಗೆಟ್ಟವಳನ್ನು ನುಡಿಸುವಿರಯ್ಯ.
ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವನರಿಯೇ. ಏನು ಹೇಳಿದಿ ನೀ ಈಗ? ಫಲ ಒಳಗೆ ಪಕ್ವವಾಗದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು ಎಂದು. ಈಗ ಕೇಳು, ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು. ಅದು ನಮ್ಮ ಗುಹೇಶ್ವರ ಲಿಂಗ ಒಪ್ಪದ ಮಾತು.
ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೇ ಎಂದೋ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅವನ ಅಂತರಂಗದಲ್ಲಿ ಕೂಡಿಬಿಟ್ಟಿದ್ದೇನೆ. ಅರಿಷಡ್ ವರ್ಗಗಳನ್ನಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದು ಪ್ರಭುವೇ.
ಕೂಡಲಿಲ್ಲದ ಆಗಲಿಲ್ಲದ ಘನವ ಕೂಡುವ ಪರ್ಯಂತವ ಗುಹೇಶ್ವರ ಲಿಂಗವ ಬೆರಮಾಡಿ ಬೆರೆಸಬಾರದು. ಕೇಳ ಕಳತಿ.
ಗಟ್ಟಿ ತುಪ್ಪ ತಿಳಿತುಪ್ಪಕ್ಕೆ ಹಂಗುಂಟೆ ಅಯ್ಯ, ದೀಪಕ್ಕೆ ದೀಪ್ತಿಗೆ ಭೇದ ಉಂಟೆ ಅಯ್ಯ, ಅಂಗಕ್ಕೆ ಆತ್ಮಕ್ಕೆ ಭೇದ ಉಂಟೆ ಅಯ್ಯ. ಎನ್ನಂಗವನು ಶ್ರೀ ಗುರು ಮಂತ್ರ ಮಾಡಿ ತೋರಿದನಾಗಿ ಸಾವಯವಕ್ಕೂ ನಿರವಯವಕ್ಕೂ ಭಿನ್ನವಿಲ್ಲವಯ್ಯ. ಚನ್ನಮಲ್ಲಿಕಾರ್ಜುನ ದೇವರ ಒಳಗಾದವಳನ್ನು ಕಾಣದಿರಣ್ಣ.
ನಾ ಸತ್ತನೆಂದು ಹೆಣ ಕೂಗಿದುದುಂಟೆ, ಬಯಸಿಟ್ಟ ಬಯಕೆ ಕೊರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೇ, ಈ ಮಾತು ಒಪ್ಪುದೇ ನಮ್ಮ ಗುಹೇಶ್ವರ ಲಿಂಗಕ್ಕೆ.
ಕಾಮನ ಗೆದ್ದ ಠಾವನ್ನು ಹೇಳಬೇಕೆ ಪ್ರಭುವೇ? ಕಾಮನನ್ನು ಗೆಲ್ಲುವುದಕ್ಕೆ ಆ ಕಾಮನನ್ನ ಮನಸ್ಸಿನಲ್ಲಿ ಎಂದೂ ಹುಟ್ಟಿಯೇ ಇಲ್ಲ. ಕೇಳಿ, ಅಂಗದ ಭಂಗವ ಲಿಂಗ ಸುಖದಿಂದ ಗೆಲ್ಲಿದೆ, ಜೀವನದ ಭಂಗವ ಶಿವಾನುಭವದಿಂದ ಗೆಲ್ಲಿದೆ, ಕರಗದ ಕತ್ತಲೆಯ ಬೆಳಗನುಂಟು ಗೆಲ್ಲಿದೆ. ಜೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಗೆ ಕಾಣುವ ಸುಟ್ಟುರಿಯುವ ಭಸ್ಮವ ನೋಡಯ್ಯ. ಇದನ್ನು ತಮ್ಮಂತಹ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲವರು ಪ್ರಭುವೇ.
ಅದೂ ಹೋಗಲಿ, ಅರಿಷಡ್ ವರ್ಗಗಳಿಂದಲೇ ತುಂಬಿರುವ ಈ ಶರೀರವನ್ನು ದಾಟಿದ್ದೇನೆ ಎಂದರೆ ಅದನ್ನಾದರೂ ನಂಬುವುದು ಹೇಗೆ? ಇದನ್ನು ನಂಬನು ನಮ್ಮ ಗುಹೇಶ್ವರ ಲಿಂಗ.
ಸತ್ತ ಹೆಣ ಕೂಗಿದುದುಂಟು. ಮರೆತು ಹೊರಗಿ ಕನಸು ಕಂಡು ಅದನ್ನು ಹೇಳುವಲ್ಲಿ ಸತ್ತ ಹೆಣ ಎದ್ದಂತೆಯಾಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಿತ್ತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ?
ನೋಡಿದೆಯಾ ಬಸವಣ್ಣ, ಮಹಾದೇವಿಯ ಈ ನಿಲುವನ್ನು ಲೋಕಕ್ಕೆ ಪ್ರಕಟಿಸಬೇಕೆಂದು ನಾನು ಇಷ್ಟು ನಿಷ್ಠುರನಾದೆ.
ತಾಯೇ, ನಿನ್ನ ಜ್ಞಾನಘನ, ನಿನ್ನ ವಿರತಿಘನ, ನೀನು ವೈರಾಗ್ಯ ನಿಧಿ. ನಿನ್ನನ್ನು ಪಡೆದ ಜಗತ್ತೂ ಪಾವನ. ಮಾಯೆ ನಿನ್ನ ಮುಟ್ಟಲಿಲ್ಲ, ಮೋಹ ನಿನ್ನ ಸೋಂಕಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ನೀನು ವಿಶ್ವಕುಲದ ಜ್ಯೋತಿ, ದಿಟ್ಟ ಹೆಜ್ಜೆ, ಧೀರ ನುಡಿಯ ತಾಯಿ ನೀನು, ವಿನಯ ವಿಶ್ವಾಸಗಳ ರತ್ನಗಣಿ ನೀನು. ತಾಯೇ, ನಿನ್ನ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿಗಳು.
ತಾವು ಹಾಗೆಲ್ಲ ಹೇಳಬಾರದು. ನಿಮ್ಮೆಲ್ಲರ ಕರುಣೆಯ ಕೂಸು ನಾನು. ನಿಮ್ಮೆದುರಿನಲ್ಲಿ ಅತಿ ಚಿಕ್ಕವಳು. ಭಕ್ತಿ ಭಂಡಾರಿ ಶ್ರೀ ಬಸವಣ್ಣನವರ ಚರಣಗಳಿಗೆ ಶರಣು ಶರಣಾರ್ಥಿಗಳು. ಜ್ಞಾನನಿಧಿ ಶ್ರೀ ಸಿದ್ದರಾಮಣ್ಣನವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿಗಳು. ಎಲ್ಲಾ ಶರಣು ಶರಣಿಯರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.